Good evening friends. ನಾವು ಇವಾಗ ಸಾಮಾನ್ಯವಾಗಿ ಉಪಯೋಗಿಸ್ತಕ್ಕಂಥ ಶಬ್ದಗಳನ್ನ ಇಂಗ್ಲೀಷಲ್ಲಿ ತಿಳಿಯೋಣ ಮತ್ತು ಕನ್ನಡದಲ್ಲಿ ಅವುಗಳ ಅರ್ಥಗಳನ್ನು ತಿಳ್- ತಿಳಿಯೋಣ. ಈ ಇವತ್ತಿನ ಮೊದಲನೇ word two seven nine zero, what, W H A T, what ಅಂದರೆ ಏನು ಅಂತ ಆಗುತ್ತೆ. Two seven nine one, why, W H Y, why ಅಂದರೆ ಏಕೆ ಅಂತ ಆಗುತ್ತೆ. Two seven nine two, when, W H E N ಅಂದರೆ ವೆನ್ ಅಂತ ಆಗುತ್ತೆ. ವೆನ್ ಅಂದರೆ ಯಾವಾಗ ಅಂತ ಅರ್ಥ ಬರುತ್ತೆ. Two seven nine three, where ಅಂದರೆ ಎಲ್ಲಿ ಅಂತ ಆಗುತ್ತೆ. Spelling W H E R E. ನಂತರ two seven four, how, H O W, how ಅಂದರೆ ಹೇಗೆ ಅಂತ ಆಗುತ್ತೆ. ಇಲ್ಲಿವರೆಗೂ ನಾನು two thousand seven hundred ninety four English words spellings meanings ಹೇಳಿದ್ದೀನಿ, ತಿಳ್ಕೊಂಡು ತಿಳ್ಕೊಂಡಿದ್ದೀನಿ. ಈ ಶಬ್ದಗಳು ಸಾಮಾನ್ಯವಾಗಿ ಉಪಯೋಗಿಸಬೇಕಾಗುತ್ತೆ. ಮತ್ತು ಉಳಿದ ಶಬ್ದಗಳನ್ನು ನಾಳೆ ಬೆಳಗ್ಗೆ ನೋಡೋಣ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಸಹಾಯ ಮಾಡಿ. My last word is thank you much, bye, take care, see soon.